ಹಲೋ ಗಾಯ್ಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳಿಸಿರೋ ಸ್ವಲ್ಪ ಮೀಮ್ಸ್ಗೆ ರಿವ್ಯೂ ಮಾಡೋಕೆ ಬಂದಿದ್ದೀನಿ. ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ಆಗ್ತಾಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video. Watch still and ಏನು
ಯಾವ ವ್ಯಕ್ತಿನೂ ಮಾಡಲ್ಲ ಬಾಸ್. ಎಂತೆಂತ ಜಾಗದಲ್ಲಿ ನನಗೆ ಪ್ರಮೋಟ್ ಮಾಡ್ಕೊಟ್ರಿ ಬಾಸ್.
<laughs> ಇದು ಯಾಕೋ ಸ್ವಲ್ಪ ಡಾರ್ಕ್ ಆಗ್ಬಿಡ್ತಲ್ಲ.
ನಿಜವಾಗ್ಲು ಒಂದ್ ನನ್ಗೆ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರ್ಲಿಲ್ಲ. ಈ
ಸರ್, ಚಿಕ್ಕಣ್ಣವ್ರು ಇವತ್ತು ಯಾವ್ದನ್ನ ಫಿಲಿಂ ಸಿನಿಮಾ ಪ್ರಮೋಷನ್ಗೆ ಬಂದ್ರ?
ಅಪ್ಪ ಏನ್ರಿ ಪಾಪ, ಅಂಥ ಸಿಚುವೇಶನಲ್ಲೂ ಮೀಡಿಯಾ. ನಮಸ್ಕಾರಪ್ಪ ಅಪ್ಪ ನಿಮಗೆ. ನಮ್ಮ ನಾಗರಾಜ್ ಕೊಡಪಳ್ಳಿ ಕಾಕ ಯಾಕೆ?
ನಾಗರಾಜ್ ಕುಟ್ಪಳ್ಳಿ ಅವರಿಗೆ ಭಯ ಇಲ್ವಾ ಅಂತ. ಯಾಕಂದ್ರೆ ಎಷ್ಟೊಂದ್ ಜನ ದಾಳಿ ಮಾಡ್ತಾರೆ, ಸೆಕ್ಯೂರಿಟಿ ಇಲ್ಲದೆ ಓಡಾಡ್ತೀರಾ. ನಿಮ್ ವೈಫು ನಿಮ್ ಮನೆಯವ್ರು ಏನು ಅನ್ನಲ್ವಾ ಸರ್ ಮತ್ತೆ ಹಂಗೆಲ್ಲ ಇದನ್ ಮಾಡಿದಾಗ?
ಅವ್ರು ಕೇರ ಮಾಡಲ್ಲ. ಈ ನಿನ್ನಿಂದ ಬಂದಲ್ಲ, ಒಂದು ಫೋನ್ ಮಾಡಲ್ಲ ಅವ್ರು.
ಫಸ್ಟ್ ಆಫ್ ಆಲ್ ನಮ್ಮ ಮಾವನ್ ಯಾರು ಸೀರಿಯಸ್ ಆಗಿ ತಗೊಳೋದೇ ಇಲ್ಲಲ್ಲ, ಹಂಗಾಗಿ ಯಾರು ದಾಳಿ ಮಾಡಲ್ಲ ಅಷ್ಟೇ. ತನ್ನ ಮಾತು ಸೀರಿಯಸ್ ಆಗೇ ತಗೊಳಲ್ಲ, ಏನ ಬಿಡು ಏನ ಮಾತಾಡ್ತಿರ್ತಾನಂತ ಸುಮ್ಮನೆ ಆಗ್ಬಿಡ್ತಾರೆ. ಹಂಗಾಗಿ ಥರ ಕಾರ್ಟೂನ್ ಅನ್ಕೊಂಬಿಟ್ರ ಅಷ್ಟೇ. ಮತ್ತೆ ಆತ ಏನು ಮಾತಾಡ್ತಾನ ಅನ್ನೋದು ಅದಕ್ಕೆ ಖಬರ್ ಇರಲ್ಲ ಒಂದ್ಸರ್ತಿ. ಸಾರಿ ಮಾವ, ಈ ಸಲ ಕಪ್ ನಮ್ಮದೇ.
ಈ ಸಲ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಬರ್ತಾ ಇದೆ ಇನ್ನು ಮೂರು ತಿಂಗಳಲ್ಲಿ, ಯಾರು ಗೆಲ್ತಾರೆ?
ಹ್ಞೂ
ಈ ಸರಿ ರೋಹಿತ್ ಶರ್ಮಕ್ಕೆ ತುಂಬ ಓ ಕಷ್ಟಪಟ್ಟರು ಒಳ್ಳೇದು. ನನಗೆ ಗೊತ್ತಿರೋ ಪ್ರಕಾರ ವರ್ಲ್ಡ್ ಕಪ್ಪನ್ನ ಗೆಲ್ಲಬೇಕಂದ್ರೆ ರೋಹಿತ್ ಶರ್ಮಾ ಕೊನೆವರೆಗೂ ಔಟ್ ಆಗಬಾರ್ದು ಸರ್.
ಹ್ಮ್ ಹ್ಮ್
ಹೊಡಿನೂ ಬಾರ್ದು, ಔಟ್ ಆಗಬಾರ್ದು.
ಹ್ಞೂ ಹ್ಞೂ
ಕೊನೆ ಒಂದು ಐದು ಓವರ್ ಹೊಡೆದ್ರು ಸಾಕು. ಫಸ್ಟ್ ಓವರ್ ಹೊಡಿಬಾರ್ದು ಅವ್ರು. ಐದು ಓವರ್ ಅವ್ರ ಬ್ಯಾಟಿಂಗ್ ಬೇಡ ನಮಗೆ,
ಹ್ಮ್
ಹ್ಞೂ
ಬೇರೆಯವ್ರ ಬ್ಯಾಟಿಂಗ್ ಬರ್ಬೇಕು. ಭಾನುವಾರ ಸಹ ಫೈನಲ್ ಇರಬಾರ್ದು,
ಹ್ಞೂ
ಹ್ಮ್ ಅವ್ರಿಗೆ ಹೇಳ್ಬೇಕು I C C ಅವ್ರಿಗೆ ಭಾನುವಾರ ಇಡಬೇಡಿ ಅಂತ.
ಇಂಡಿಯಾ ಗೆಲ್ತಾರೆ. ಹೌದು, ಯಾಕಂದರೆ ಇವತ್ತರೆಗೂ
ಶನಿವಾರ ಅಲ್ಲ ಈ ಸರ್ತಿ ಇದ್ದಿದ್ದು?
ಹ್ಮ್
ಭಾನುವಾರ ಸಹ ಕಪಿಲ್ ದೇವ್ ವರ್ಲ್ಡ್ ಕಪ್ ಗೆದ್ದಾಗಲೂ ಕೂಡ
ಹ್ಮ್
ಹ್ಞೂ ಎಸ್.
ಅದು ಶನಿವಾರ ಗೆದ್ದಿದ್ದು.
ಹ್ಮ್ ಹ್ಮ್.
ಆ ವರ್ಲ್ಡ್ ಕಪ್ಪನ್ನು ಗೆದ್ದಿದ್ದು ಶನಿವಾರ.
ಹ್ಞೂ ಇದು ಒಂದು ನೋಡ್ರಿ ಯಪ್ಪ ಕರೆಕ್ಟ್ ಹೇಳಿದ್ದು, ಫಾರ್ the first time ನಾನು ನೋಡ್ತಿರೋದು. ಆದ್ರೆ ಏನೋ ಒಂದು ಸ್ವಲ್ಪ ಫಿಫ್ಟಿ ಫಿಫ್ಟಿ ಅನ್ನಂಗೆ ಹೇಳಿದ, ಆತಂದು ಹೇಳೋ ರೀತಿ ಹಂಗಿತ್ತು. ಬಟ್ ಇದು ಒಂದೇ ಕರೆಕ್ಟಾಗಿ ಹೇಳಿರೋದು ಅಂತಂದರೆ ಆರ್ ಸಿ ಬಿಗೂ ಒಂದು ಸರ್ತಿ ಈತ ಹೇಳ್ದಂಗೆ ಆಗ್ಬಿಡ್ಲಿ, ಹಿಂಗೆ ಪ್ಯಾರ್ಲಲ್ ಆಗಿ ಒಂದು ಸರಿ ಆದರೂ ಆಗಲಿ.
ಯಾರು ಮಾಡ್ದಿರೋದೇನು ಮಾಡಿಲ್ಲ.
ಹ್ಞೂ
ಆಗಿದೆ, ತಪ್ಪಾಗಿದೆ, ತಪ್ಪಾಗಿಲ್ಲ ತಪ್ಪಾಗಿಲ್ಲಪ್ಪ ನಮ್ಮ ಬಾಸನು ತಪ್ಪು ಮಾಡಿಲ್ಲ ಅಂತ ಅನ್ಕೊಂಡು ನಾವು ತಿರ್ಗಾಡ್ತಾ ಇಲ್ಲ.
ಓ ಅವ್ರು ಮಾಡ್ರಾ? ಹಾಂ
ತಪ್ಪಾಗೋಗಿದೆ, ಯಾವ್ದೋ ಒಂದ್ ಕ್ಷಣ ಹಾಕ್ಬೇಕಿತ್ತು, ಆ ಗಳಿಗೆ ಕೆಟ್ಟದಾಗಿತ್ತು, ಆಗೋಗಿದೆ. ಹಂಗನ್ಬಿಟ್ಟು ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕೀಳಂಗ್ ಮಾತಾಡೋದು, ಅವನು ಇವನು ಟ್ರೋಲ್ ಮಾಡೋದು, ಮತ್ತೊಂದು ಮಾಡೋದು ಯಾರು ಮಾ ಯಾರು ಮಾಡಬೇಡಿ.
ಹ್ಞೂ
ಯಾಕೆ ಅಂದ್ರೆ ಕರ್ಮ ಅನ್ನೋದು ನಿಮ್ಮ ಮನೆ ಬಾಗಿಲು ತಟ್ಟುತ್ತೆ ನಾಳೆ ಬೆಳಗ್ಗೆ.
ಹ್ಞೂ
ಅದನ್ನ ಅನ್ಭೋಗ್ಸಕ್ ನೀವೆಲ್ಲರೂ ರೆಡಿ ಆಗಿರಿ. ನಾನು ಬಾಸ್ ಅಂತ ಪರಾಗ್ ನಿಂತ್ಕೊಂಡ್ ಮಾತಾಡ್ತಲ್ಲ, ಅದು ಯಾರೇ ಆಗಿರ್ಬೋದು, ಎಕ್ಸ್ ವೈ ಝೆಡ್ ಆಗಿರ್ಬೋದು, ನಾವೇ ತಪ್ಪು ಮಾಡಿರ್ಬೋದು, ಇಲ್ಲ ಇನ್ನೊಬ್ಬರೇ ತಪ್ಪು ಮಾಡಿರ್ಬೋದು, ತಪ್ಪು ತಪ್ಪೆ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಿಳಿಸ್ರಿ ಫ್ರೆಂಡ್ಸ್ ಕಮೆಂಟ್ ಸೆಕ್ಷನಲ್ಲಿ. ಮೈನ್ ವೆಲ್ ಧ್ರುವ ಸರ್ಜಾ.
ಜೈ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದು ಸರ್ಜಾ ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜ ಬಂದು ಸರ್ಜಾ ಅಣ್ಣ ಧ್ರುವ ಸರ್ಜಾ.
ಓದಿರಿ ನಗಾಡಿರಿ
ಯಾವ ಬೋಳಿ ಮಗನಿಗೆ ಅರ್ಥ ಆಗುತ್ತೆ?
ಪಾಪ ಪ್ರತಿ ಟೈಮ್ ಇವ್ರಿಗೆ ಆಗುತ್ತಂಗ.
ಊದಿರಿ ಕುಣಿಯಿರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್ ಶ್ರೀರಾಮ ದೂತ ಹನುಮಾನ್.
ಸಾಕ್ ಮಾಡು ಅಂತ ಹೇಳಕ್ಕೂ ಆಗಲ್ಲ ಪಾಪ ಅವ್ರ ಕೈಲಿ, ಯಾಕಂತಂದ್ರೆ ಫ್ಯಾನ್ಸ್ ಎಲ್ಲಿ ಬೇಜಾರಾಗ್ಬಿಡ್ತಾರೆ ಅಂತೇಳಿ.
ಜೈ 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 ಶ್ರೀರಾಮ್ ಶ್ರೀರಾಮ ದೂತ ಹನುಮಾನ್.
ಅಣ್ಣ ಯಾವ ಸಾಂಗ್ ಆಡಕ್ ಕುಂತಾನೆ, ಏನೋ ಒಂದ್ ಏನೋ ದೇವ್ರ ಹಾಡ ಅಂತಾನ, ಮತ್ತೆ ಅವ್ರ ಹೆಸರು ಹೇಳ್ತಾನ, ಏನ್ ಅರ್ಥ ಆಗ್ಲಿಲ್ಲ ನನಗೆ. ಅಲ್ಲ ಪಾಪ ಅವರಿಗೆ ಕೇಳಿಸ್ಕೊಳೋರಿಗೆ ಧ್ರುವ ಅಣ್ಣಗೆ ಅರ್ಥ ಆಗಿಲ್ಲ, ನಮಗೆ ಎಲ್ಲಿಂದ ಅರ್ಥ ಆಗುತ್ತೆ? ಬಾಯ್ಸ್ ವಾಯ್ಸ್ ಅಂತ ಹೆಂಗಿದೆ ಫ್ರೆಂಡ್ಸ್?
ಬಲೆ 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 ಎಲೆ ಎಲೆ ಬಲೆ ಬಲೆ ಬಲೆ. ಒಂದೇಳೋದಕ್ಕೆ ಇಷ್ಟಪಡ್ತೀನಿ sir. Actually you can too good, you can too bad. ಪರವಾಗಿಲ್ಲ ಸರ್. ಈಗೇನು ಸರ್, ಏನ್ರಣ ಅಕ್ಕ ತಂಗಿರ್ಗೆ ಅಣ್ಣ ತಮ್ಮದಿರ್ಗೆ ಅಂದಾತ್ರಿಗೆ ಅಲ್ಲಲ್ಲಲ್ಲಲ್ಲ ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರ್ಲಿ ಚಿನ್ನ, ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ, thank you ಅಪ್ಪಿ, thank you ಅಪ್ಪಿ. ಬಲೆ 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 ಬ ಬಲೆ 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 ಎಲ್ಲ ಎಲ್ಲ. ಸೊ ಈ ಥರ ಅವರು ಅವರ ವಾಯ್ಸಲ್ಲಿ ನೋಡಿರುವಂಥ ದೃಶ್ಯದಲ್ಲಿ ನಾನು ನನ್ನ ಕಂಠದಿಂದ ಓನ್ ವಾಯ್ಸ್ ಆಗಿ ಸೊ ಮ್ಯಾಚಿಂಗ್ ಆಗಲೇ ಆಗದಾಗಲಿ ಮಾಡಬೇಕು ಅನಿಸ್ತು, ಮಾಡಿದ್ದೀನಿ.
ಇಲ್ಲ ಹ್ಮ್ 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 ಬಟ್ ಒನ್ ಪರ್ಸೆಂಟು ಮ್ಯಾಚ್ ಆಗಲ್ಲ, ಸಾರಿ ಅಣ್ಣ, ಒನ್ ಪರ್ಸೆಂಟು ಮ್ಯಾಚ್ ಆಗಲ್ಲ. ಸುಮ್ಮನೆ ಬಲೆ ಬಲೆ ಮನೆ ಅಲ್ಲ ಕಲ್ಲು ಕಲ್ಲು too good you can too bad. ಸುಂದರವಾಗಿರೋ ಮನೆ ಡೋರ್ಗಳು.
ಸುಂದರವಾಗಿರೋ ಮನೆ ಡೋರ್ಗಳು ದೊಡ್ಡದಾಗಿರುತ್ತೆ ಅಂತ ಯಾರೋ ಹೇಳಿದ್ರೆ ಕೇಳಿಸ್ಕೊಳ್ತಾ ಇದ್ದೆ. ಬಟ್ ಆಕ್ಚುಲಿ ಏನಂದ್ರೆ ಆ ಮನೆಗಳ ಡೋರ್ ಅದಾಗ ದೊಡ್ಡದಾಗಲ್ಲ, ಆ ಮನೆಗೆ ತುಂಬಾ ಜನ ಬಂದು ಹೋಗೋರು ಇರ್ತಾರೆ, ಅದಕ್ಕೆ ಅದು ದೊಡ್ಡದಾಗುತ್ತೆ.
ಹ್ಮ್ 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 ಸಮಜ್ ರೇ ಹೌದೌದು.
ಕೆಲವೊಂದು ಮನೆಗಳು ನೋಡಿದ್ರೆ ಹಿಂದ್ಗಡೆ ಗೇಟ್ ಕೂಡ ದೊಡ್ಡದಿರುತ್ತೆ. ನೀನ್ ಕರೆಕ್ಟಾಗಿ ಯೋಚನೆ ಮಾಡ್ತಾ ಇದೀಯ.
ಈ ಮಾತು ಅಣ್ಣ ಮನೆ ಬಗ್ಗೆ ಹೇಳ್ತಿಲ್ಲ, ಅರ್ಥ ಮಾಡ್ಕೊಳ್ರಿ ಅಷ್ಟೇ. ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ. ಒಂದು ಕುಂಟೆ ಬಿಲ್ಲೆಯ ಕತೆ.
ಮಾಡಕ್ ಕೆಲ್ಸ ಎಲ್ಲ ಇವ್ರಿಗೆಲ್ಲ.
ಬಾ ಬಾ ಶೆಡ್ಗೋಣ ಬಾ ಬಾ ಕುಂಟೆ ಬಿಲ್ಲೆ ಆಡು.
ಇಲ್ಲ ಇಲ್ಲ, ಬಾ ಬಾ ಬಾ, ಕುಂಟ ಶೆಡ್ಗೆ ಬಾ, ಆಡು ಕುಂಟೆ ಬಿಲ್ಲೆ ಆಡು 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 ಕುಂಟೆ ಬಿಲ್ಲೆ.
ಓ ಇವರೇ ಮಾಡ್ಬಿಟ್ರಲ್ಲ ರೀಲ್ಸ್.
ನಮ್ಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಆಡು ಕುಂಟೆ ಬಿಲ್ಲೆ. ಕುಂಟೆ ಬಿಲ್ಲೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಬಂದ್ಬಿಟ್ಟ ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತ.
ಹ್ಮ್
ಹಾಯ್
ಇದು ಒಂದು ವೈರಲ್ ಆಗ್ಬಿಟ್ಟತಿ ಇವಾಗ. ಯಾವ್ದಾನ ಮೀಮ್ಸ್ ನೋಡ್ರಿ, ಬಾ ಶೆಡ್ಗೆ ಬಾ, ಬಾ ಶೆಡ್ಗೆ ಬಾ. ಇಲ್ಲಿ ಶೆಡ್ ಫೇಮಸ್ ಆಗ್ತೈತಿ ಎಲ್ಲದಕ್ಕಿಂತನೂ, ಹಂಗೆ ಭಯನೂ ಆಗ್ತೈತಿ.
ನಮ್ಮ ದಾವಣಗೆರೆಗೆ ಬನ್ನಿ, ಪಕ್ಕ ಬರ್ತೀನಿ ಆಯ್ತಾ.
ನಿಮ್ಮ ದಾವಣಗೆರೆ ಗೆಳೆಯರಿಗೆ ಶೇರ್ ಮಾಡಿ.
ದಾವಣಗೆರೆ ನನಗೆ ಎಲ್ಲಿದೆ ಅಂತಾನೆ ಪಕ್ಕ ಗೊತ್ತಿಲ್ಲ. ಸೊ ಖಂಡಿತವಾಗಿ ನನಗೆ ದಾವಣಗೆರೆ ಎಲ್ಲ ಗೊತ್ತಿಲ್ಲ. ಸೊ ನಾನಿರೋದು ಕೊಡಗು ಡಿಸ್ಟಿಕಲ್ಲಿ.
ಹ್ಮ್ ಹ್ಮ್
ಸೊ ನನಗೆ ಮೈಸೂರು, ಮ್, ಬ್ಯಾಂಗ್ಳೂರು, ಮಂಗಳೂರು.
ಅಕ್ಕ ಏನಾದ್ರು ದಾವಣಗೆರೆಗೆ ಬಂದ್ರೆ ಅದಾಯ್ತಲ್ಲ ಕಪ್ ತಗೊಂಬಂದಾಗ ಪರೇಡ್, ಅದು ಸೆಲೆಬ್ರೇಟ್ ಮಾಡಿದ್ರಲ್ಲ ವಾಂಖೆಡೆ ಸ್ಟೇಡಿಯಂದಾಗ ಹೆಂಗ್ ಜನ ಸೇರಿದ್ರಲ್ಲ ಹಂಗೆ ಸೇರ್ತಾರೆ ಅಕ್ಕ ಬಂದಾಗ ಪಕ್ಕ. ಬೇಕಾದ್ರೆ ನೋಡ್ರಿ ನೀವು, ಅವತ್ತೊಂದಿನ ಟ್ರಾಫಿಕೇ ಕ್ಲಿಯರ್ ಮಾಡೋಕ್ಕಾಗಲ್ಲ ಅಕ್ಕ ಬರೋದಿನ. ಅಮ್ಮ ತರಕಾರಿ ತರೋಕ್ ತುಂಬಾ ಐಟಮ್ಸ್ ಹೇಳಿದ್ದಾಗ.
ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ, ತೊಗರಿ ನಿಂಬೆ ಸ್ವಲ್ಪ ಮೂಲಂಗಿ.
ಹ್ಮ್
ಅಂಕಲ್ ಸ್ವಲ್ಪ ತೆಗೀರಿ ನಿಮ್ ಲುಂಗಿ.
ಅಂಕಲ್ ತೆಗೀರಿ ಸ್ವಲ್ಪ ನಿಮ್ ಲುಂಗಿ ಅಂತೆ. ವೇಟ್ ಫಾರ್ ಎಂಡ್, ಇನ್ನೂ ಸ್ವಲ್ಪ ಸ್ಪೀಡ್ ಇರ್ಬೇಕಿತ್ತು ಅಂತ. ಏನಿದು ಮ್ಯಾಜಿಕ್ಕಾ? ಕಾಣೋದೇ ಇಲ್ಲ ಆತ. ಓಡಕ್ಕಂತಾನೆ.
ಆತ ಅಷ್ಟುದ್ದ ಓಡೋಗ ಬದ್ಲು ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ ವೈಟ್ ಕಲರ್ ಏನು ಪಿಲ್ಲರ್ ಏನಿದಾವಲ್ಲ ಅದರಿಂದನ ಬಚ್ಕೊಂಡಿದ್ರೆ ಆಗೋಗಿತ್ತು. ಸುಮ್ಮನೆ ಓಡ್ತಿದ್ದಾನ ತುದ್ದಕ್ಕೆ ಎಲ್ಲಿ ಮಠ ತುಂಬ ಮುಂದಕ್ಕೆ. ಅಲ್ಲಿ ನೋಡ್ರಿ, ಒಂದು ಹಂಡ್ರೆಡ್ ಮೀಟ್ರ್ ಓಡೋದ್ರೂ ಒಂದು ಆತ ಕಾಣ್ತಾನೆ ಈಸಿಯಾಗಿ. ಸ್ವಲ್ಪ ಇಲ್ಲೇ ಸೈಡಿಗೆ ಇಲ್ಲೇ ಒಕ್ಕೊಂಬಿಟ್ಟಿದ್ರೆ ಚೆನ್ನಾಗಿತ್ತು. ಸ್ವಲ್ಪ ಈ ಕಡೆ ಸೈಡ್ ಆ ಕರ್ಟನ್ ಸರಿಸಿದ್ರೆ ಯಾಕೆ ಓಡ್ಬೇಕಾಗಿತ್ತು ಅಷ್ಟು ದೂರ ಅನ್ನೋದೇ ನನ್ನ ಪ್ರಶ್ನೆ. ಲವ್ ಬ್ರೋ, ಏನೂ ಮಾಡೋಕ್ಕಾಗಲ್ಲ. ಏನು ಓ ಜೊತೆಗೆ ಇರ್ತಿದ್ದ ಹುಡುಗ ಯಾಕೆ ಯಾಕಂತಂತಂದ್ರೆ ಅವನಿಗೆ ಇಲ್ಲಿ ಇದು ಆಟ ನೋಡ್ಬೇಕಾದ್ರೇನೆ ಲೈಕ್ ಫೋನ್ ಬಂದಿರುತ್ತೆ ಅವ್ರ ಹುಡುಗಿದು. ಅವನು ಅವ್ರ ಹುಡುಗಿಗೆ ಹೇಳ್ತಾನೆ, ಆಮೇಲೆ ಮಾಡಿ ಇಲ್ಲಿ ಇದನ್ನು ಆಟ ನೋಡಕ್ ಕುಂತೀನಿ ಅಂತಂದೇಳಿ. ಅವಾಗ ಅವ್ರ ಹುಡುಗಿ ಒಂದು ಡೈಲಾಗ್ ಹೊಡಿತಾಳೆ, ಆಟ ಇಂಪಾರ್ಟೆಂಟಾ ನಾನು ಇಂಪಾರ್ಟೆಂಟ್ ಅಂತೇಳಿ. ಪಾಪ ಅವನಿಗೆ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗದೆ ಲೈಕ್ ಮನ್ಸಾಗ ಒಂದು ಏನೋ ಬೇರೆ ಆಟನೇ ಇಂಪಾರ್ಟೆಂಟ್ ಅಂತ ಇಟ್ಕೊಂಡಿದ್ರು, ನೀನೇ ಇಂಪಾರ್ಟೆಂಟೆ ಅಂತಂದೇಳಿ ಅಂತ ನಾನು ಮತ್ತು ಸೈಡಿಗೆ ಬಾ, ಸೈಡಿಗೆ ಬಂದು ಮಾತಾಡಂತಂದು ಹೇಳ್ತಾಳಾಕೆ. ಹಂಗಾಗಿ ಅಣ್ಣ ಎದ್ದು ಸೈಡಿಗೆ ಹೋಗಿರ್ತಾನೆ ಅಷ್ಟೇ ನೋಡ್ರಿ ಮ್ಯಾಟ್ರ್, ಮತ್ತೇನಿರಲ್ಲ.
ಅಯ್ಯೋ ತಗಡೆ, ಯಾಕೆ ಬಂದು ಬಂದು ನಮ್ಮ ಹತ್ರ ಗುಮ್ಮಿಸ್ಕತ್ಯ?
Me and friends during school prayer.
ಬೇಡ ಈ ಸ್ಟಾರ್ ವಾರು, ಬೇಡ ಈ ಸ್ಟಾರ್ ವಾರ್ ಅಂತ ಹೇಳ್ತಾ ಇದೀವಿ, ಮಾಡ್ತಾ ಇದೀಯಾ?
ಹ್ಞೂ
ಯಾಕಂದ್ರೆ ದರ್ಶನ್ ಸರ್ ಫ್ರೆಂಡ್ಶಿಪ್, ಅಪ್ಪು ಸರ್ ಫ್ರೆಂಡ್ಶಿಪ್ ಹೆಂಗಿತ್ತು ಅಂತ ನಮ್ಗೆ ಎಲ್ಲ ಚೆನ್ನಾಗಿ ಗೊತ್ತು. ಅದನ್ನ ತಿಳ್ಕೊಂಡು ನ್ಯಾಯವಾಗಿ ನೀತಿಯಲ್ಲಿ ಬದುಕ್ರಿ, ಅದು ಬಿಟ್ಟು ಇವೆಲ್ಲ ಬಿಟ್ಕೊಡಿ.
ಅಣ್ಣ ಕೋರಸ್ ಕೊಡಕ್ಕೆ ಕುಂತಾನ, ಬಟ್ ಬಾಯಿಂದ ಹೇಳ್ತಿಲ್ಲ, ಲಿಪ್ಸಿಂಗ್ ಮಾಡಕ್ಕೆ ಕುಂತಾನ ಅಷ್ಟೇ ಲಾಸ್ಟ್ ಎರಡು ವರ್ಡ್ಸ್ನ. ಫಸ್ಟಿಗೆ ಅಣ್ಣ ಮಾತಾಡೋಕೆ ಹೋದ, ಬಟ್ ಬಗ್ಲಾಗಿರೋರು ಬಿಡಲಿಲ್ಲ ಮಾತಾಡೋಕೆ, ಹಂಗಾಗಿ ಈ ಸೀನ್ ಕ್ರಿಯೇಟ್ ಆಯ್ತು ಅಷ್ಟೇ. ಇದೊಂದು ಮೀಮ್ ನೋಡಿದ್ದೆ ನಾನು, hundred rupees earphone after one week ಅಂತೆ. ನೂರು ರೂಪಾಯಿ ಕೊಟ್ಟು ಏರ್ಫೋನ್ ತಗೊಂಡಿರ್ತೀವಿ, ಅದು ಒಂದು ವಾರ ಆದಮೇಲೆ ಹಿಂಗಾಗುತ್ತಂತೆ. ಒಂದು ಸೈಡು ಕ್ಲೀನಾಗಿ ಕೇಳಿಸ್ತಿರುತ್ತೆ, ಬಟ್ ಒಂದು ಸೈಡ್ ಅರ್ಧಂಬರ್ಧ <laughs> ಹಂಗೆ. ಇವಂಗೊಂದು ಹುಡುಗಿ ಬೇಕಂತ ಟ್ಯಾಗ್ ಮಾಡ್ರು.
ಫ್ರೆಂಡ್ಸ್, ನಾನು ಮದುವೆ ಆಗಬೇಕು ಅಂತ ಹುಡುಗಿ ನೋಡ್ತಾ ಇದ್ದೀನಿ.
ಹ್ಞೂ ಕಲೆ ಅಂತೆ.
ನನ್ನ ಕಲೆಗೆ ಬೆಲೆ ಕೊಟ್ಟು ಇಷ್ಟಪಟ್ಟವರು ಮುಂದೆ ಬರ್ಬೋದು. Thank you.
ಹಂಗೆ ಕರೆದಿದ್ರೆ ಬಂದಿರೋರೇನೋ ಗೊತ್ತಿಲ್ಲ, ಆದ್ರೆ ಕಲೆಗೆ ಬೆಲೆ ಕೊಟ್ಟಂದೆಲ್ಲ ನಿನ್ನ ಹತ್ರ ಯಾವ ಕಲೆ ಗುರು? ಅವಳು ನಿನ್ ವಿಡಿಯೋಸ್ ಏನಾದ್ರು ನೋಡಿದ್ರೆ ನಿನ್ನ ಮದ್ವೆ ಆಗಿ ಬರಲ್ಲ, ಅದ್ರ ಬದಲಾಗಿ ಅವನಿಗೇನೋ ಪಿಟ್ಸ್ ಕಿಟ್ಸ್ ಏನಾದ್ರು ರೋಗ ಇರ್ಬೋದು ಅಂತಂದೇಳಿ ಕೆಬಣ ಕೊಡಕ್ ಬರ್ತಾಳೆ ನಿಂಗೆ. ಕಲೆಗೆ ಬೆಲೆ ಕೊಟ್ಟಂತೀಯಪ್ಪ, ಇಷ್ಟು ಕಾನ್ಫಿಡೆನ್ಸ್ ಬೇಕು ಗುರು ನಂಗೆ ಲೈಫಲ್ಲಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂಡಿದ್ದೀನಿ. ಮತ್ತೆ ಇದೇ ಥರ ವಿಡಿಯೋ ಸಿಕ್ಕರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಕಳಿಸ್ರಿ, ಅವಕ್ಕೂ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.